ಬಂದಾಗ ಒಂದೇ ತಿಂಗಳಲ್ಲಿ 2370 ಕೋಟಿ ರೂಪಾಯಿ ರೈತರು ಕೊಟ್ಟಿದ್ರು. ನಾವು ರೈತ ಸನ್ಮಾನ ಯೋಜನೆ ಕೊಟ್ವಿ, ರೈತರ ಮಕ್ಕಳಿಗೆ ವಿದ್ಯಾರ್ಥಿ ಯೋಜನೆ ಕೊಟ್ವಿ, ಎಲ್ಲ ನಿಲ್ಲಿಸಿದ್ದಾರೆ. ರೈತರ ವಿರೋಧಿ, ದಲಿತರ ವಿರೋಧಿ ಸರ್ಕಾರ ಇದೆ. ಇಲ್ಲಿ ಇವತ್ತು ಅಡ್ವರ್ಟೈಸ್ಮೆಂಟ್ ನೋಡಿ ಚಂಬು ಅಂತಾರೆ. ನಿಜವಾಗ್ಲೂ ರೈತರಿಗೆ ಚಂಬು ಕೊಟ್ಟಿರುವಂತದ್ದು ಕಾಂಗ್ರೆಸ್ ಸರ್ಕಾರ. ಕೃಷಿ ಸನ್ಮಾನ ಯೋಜನೆ ಬಂದ್ ಮಾಡಿದ್ರು, ಯಶಸ್ವಿ ಯೋಜನೆಯನ್ನು ಬಂದ್ ಮಾಡಿದ್ರು, ರೈತ ಶಕ್ತಿ ಯೋಜನೆಯನ್ನು ಬಂದ್ ಮಾಡಿದ್ರು, ರೈತ ವಿದ್ಯಾನಿಧಿಯನ್ನು ಬಂದ್ ಮಾಡಿದ್ದಾರೆ. ರೈತರಿಗೆ ಚಂಬು ಕೊಟ್ಟರು, ದಲಿತರಿಗೆ ಚಂಬು ಕೊಟ್ಟಿದ್ದಾರೆ. 11,380 ಕೋಟಿ ರೂಪಾಯಿ ಕಳೆದ ವರ್ಷ SC ST ಜನಾಂಗಕ್ಕೆ ಇದ್ದದ್ದನ್ನ ಇವತ್ತು ಗ್ಯಾರಂಟಿ ತಗೊಂಡ್ರು, ಅವ್ರಿಗೆ ಚಂಬು ಕೊಟ್ಟಿದ್ದಾರೆ. ಇಡೀ ಅಭಿವೃದ್ಧಿ ಶೂನ್ಯ ಆಗಿದೆ. ಕರ್ನಾಟಕ ಜನತೆಗೆ ನಿಜವಾದಂತಹ ಚಂಬು ಕೊಟ್ಟಿರುವಂತದ್ದು ಕಾಂಗ್ರೆಸ್ ಸರ್ಕಾರ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದರಿಂದ ಬಂಧುಗಳೇ, ದಯವಿಟ್ಟು ಸಹಕಾರವನ್ನು ಮಾಡಿ, ಶಕ್ತಿಯನ್ನು ತುಂಬಿ. ನಿಮ್ಮ ಸಹಕಾರದಲ್ಲಿ ದೊಡ್ಡ ಶಕ್ತಿ ಇದೆ, ಅದನ್ನು ನಿಮ್ಮ ಪರವಾಗಿ ಬಳಕೆ ಮಾಡ್ತೇನೆ. ನಿಮ್ಮ ಮತಕ್ಕೆ ಗೌರವ ಬರೋ ರೀತಿಯಲ್ಲಿ, ನಿಮ್ಮ ಮತ ಗೆಲ್ಲುವ ರೀತಿಯಲ್ಲಿ ನಾನು ಕೆಲಸವನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆದ್ರೆ ಇವತ್ತು ಭಾರತ ಕಂಡ್ರೆ ಭಯನೂ ಇದೆ, ಭಕ್ತಿನೂ ಇದೆ. ಅಂತ ಒಂದು ನಾಯಕತ್ವ ಇವತ್ತು ದೇಶದಲ್ಲಿದೆ ಬಂಧುಗಳು. 130 ಕೋಟಿ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ಮಾಡೋದು ಸುಲಭ ಕೆಲಸ ಅಲ್ಲ. ಹಲವಾರು ಭಾಷೆ, ಹಲವಾರು ಸಂಸ್ಕೃತಿ, ಹಲವಾರು ಸಮಾಜ, ಹಲವಾರು ಬುಡಕಟ್ಟುಗಳು, ಇವೆಲ್ಲವನ್ನು ಒಗ್ಗೂಡಿಸಿ ಇವತ್ತು ನರೇಂದ್ರ ಮೋದಿಯವರು ಈ ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಪ್ರತಿಯೊಂದು ಊರಿಗೂ ಒಂದಿಲ್ಲ ಒಂದು ಕೆಲಸ ಆಗಿದೆ. ಕರ್ನಾಟಕದ 55 ಲಕ್ಷ ಜನ ರೈತರಿಗೆ ಕಿಸಾನ್ ಸನ್ಮಾನ್ ಯೋಜನೆಯನ್ನ 14,000 ಕೋಟಿ 4 ವರ್ಷದಲ್ಲಿ ಕೊಟ್ಟಿದ್ದಾರೆ. ಹಿಂದೆಂದೂ ಕೂಡ ಈ ಕಾರ್ಯಕ್ರಮ ಇರಲಿಲ್ಲ. ಬಡವರ ಆರೋಗ್ಯ ಸುರಕ್ಷತೆ ಸಲುವಾಗಿ ಆಯುಷ್ಮಾನ್ ಕಾರ್ಡ್, 1 ಕೋಟಿ ಆಯುಷ್ಮಾನ್ ಕಾರ್ಡ್ ಕರ್ನಾಟಕದಲ್ಲಿದೆ. ಈಗಾಗಲೇ 65 ಲಕ್ಷ ಜನ 5 ಲಕ್ಷ ರೂಪಾಯಿವರೆಗೂ ತಮ್ಮ ಆರೋಗ್ಯ ಕೆಟ್ಟಾಗ ಆಸ್ಪತ್ರೆ ಸೇವೆಯನ್ನು ಪಡ್ಕೊಂಡು ಕೇಂದ್ರ ಸರ್ಕಾರ 5 ಲಕ್ಷ ರೂಪಾಯಿವರೆಗೂ ಬಿಲ್ ಕೊಡುವಂತ ವ್ಯವಸ್ಥೆ ಆಗಿದೆ. ಹಿಂದೆ ಯಾವ ಪ್ರಧಾನಮಂತ್ರಿ ಆಗಿದ್ದ ಮುಂಚೆ ಯಾವ ಇದು ಯೋಜನೆ ಇರಲಿಲ್ಲ. ಗದಗಿನಲ್ಲಿ ಜನ ಔಷಧಿ ಕೇಂದ್ರ ಇದೆ. ಯಾವ ಔಷಧ 60-70 ರೂಪಾಯಿ ಇದೆ, ಅದು 5-6 ರೂಪಾಯಿಗೆ ಸಿಗ್ತಾ ಇದೆ. ಇದು ನರೇಂದ್ರ ಮೋದಿಜಿಯವರು ಮಾಡಿದ ಕೆಲಸ.
ಪ್ಯಾಕೇಜ್ ಆಗ್ಬೇಕೇನು ನಮ್ಗೆ?
ಇವತ್ತು ಕರ್ನಾಟಕದಲ್ಲಿ 8 ಲಕ್ಷ ಮನೆ ಕಟ್ಟಿದ್ದಾರೆ, 4 ಕೋಟಿ ಭಾರತದಲ್ಲಿ ಕಟ್ಟಿದ್ದಾರೆ, 12 ಕೋಟಿ ಶೌಚಾಲಯಗಳನ್ನು ಭಾರತದಲ್ಲಿ ಕಟ್ಟಿದ್ರೆ ಕರ್ನಾಟಕದಲ್ಲಿ 12 ಲಕ್ಷ ಶೌಚಾಲಯಗಳನ್ನು ಕಟ್ಟಿದ್ದಾರೆ.
ನಮ್ಮ ಹಿಂದೆನಲ್ಲ ನಮ್ಮ JDS ಇವ ಗಿರೀಶ್ ಸಂಶಿ ಅಂತೇಳಿ ಬಾರ್ಡ್ರ್ ಊರು ಒಂದು ಮುಧೋಳ ಶಿಗ್ಗಾಂವ್ ಅವನ ಆಜು ಬಾಜು.
ಉಜ್ವಲ ಗ್ಯಾಸ್ ಕೊಟ್ಟಿದೆ, ಮನೆ ಮನೆಗೆ ನೀರು ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ.
ಅಲ್ಲ, ಗದಗ ಪ್ರಾಕ್ಟೀಸ್ ನಮ್ಮ ಮನ್ಯಾಗ ಬಾಡಿಗೆ ಇದ್ದವ.
ಬಡವರಿಗಾಗಿ ಕೋವಿಡ್ ಸಂದರ್ಭದಲ್ಲಿ 10 ಕೆಜಿ ನಮ್ಮ ಕೈಯಾಗಿಲ್ಲ, ಸಾಯೋದು ನಮ್ಮ ಕೈಯಲ್ಲಿಲ್ಲ, ಅದ್ರ ಬಗ್ಗೆ ಬಹಳ ಚಿಂತೆ ಮಾಡ್ತೀವಿ ನಾವು. ಬದುಕು ನಮ್ಮ ಕೈಯಲ್ಲಿದೆ, ಅದ್ರ ಬಗ್ಗೆ ಚಿಂತೆ ಮಾಡಬೇಕು.
ಇವತ್ತು ಭಾರತದಲ್ಲಿ ಉತ್ತಮ ಬದುಕು ಬರಬೇಕು ಅಂತಂದ್ರೆ ಉತ್ತಮವಾದಂತ ನಾಯಕತ್ವದಲ್ಲಿ ಬೇಕು. ನರೇಂದ್ರ ಮೋದಿ ಅವ್ರಿಗಿಂತ ದೊಡ್ಡ ನಾಯಕರು ಭಾರತದಲ್ಲಿ ಇನ್ನೊಂದಿಲ್ಲ. ನಾವು ಹೇಳ್ತೀವಿ ನರೇಂದ್ರ ಮೋದಿ ನಮ್ಮ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ. ಕಾಂಗ್ರೆಸ್ನವ್ರು ಹೇಳಿ, ರಾಹುಲ್ ಗಾಂಧಿ ನಮ್ಮ ನಾಯಕರು ಅಂತ ಹೇಳಿ ಚುನಾವಣೆ ಆಗ್ಲಿ, ಹೇಳಕ್ ತಯಾರಿಲ್ಲ. ಅವ್ರು ನಿಂತಿದ್ದ 230 ಸೀಟು, 272 ಬೇಕು ಬಹುಮತಕ್ಕೆ. ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತ ತಗೊಂಬಂದ. ನೀವು ಅಧಿಕಾರಕ್ಕೆ ಬರಕ್ ಸಾಧ್ಯನೇ ಇಲ್ಲ. ನೀವು ಪೂರ್ಣ ಪ್ರಮಾಣದಲ್ಲಿ ನಿಂತೇ ಇಲ್ಲ. 543 ಒಟ್ಟು ಸೀಟು ಬಿಜೆಪಿ ನಿಂತಿದ್ದು. ಪ್ರಮಾಣ ಬದಲಾವಣೆ ಆಗಬೇಕು. ಭಾರತೀಯ ಜನತಾ ಪಕ್ಷಕ್ಕೆ ಅತಿ ಹೆಚ್ಚು ಮತಗಳನ್ನ ಹಾಕಿಸುವಂತ ಕೆಲಸವನ್ನ ತಾವು ಮಾಡಿ. ಒಂದೇ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ, ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ, ಪ್ರಾಮಾಣಿಕವಾಗಿ ಪರಿಣಾಮಕಾರಿಯಾಗಿ ನಾನು ಕೆಲಸವನ್ನ ಮಾಡ್ತೇನೆ. ನಿಮ್ಮ ಮತಕ್ಕೆ ಗೌರವ ಬರೋ ರೀತಿಯಲ್ಲಿ ನಾನು ಕೆಲಸ ಮಾಡ್ತೇನೆ. ದಯವಿಟ್ಟು ಆಶೀರ್ವಾದವನ್ನು ಮಾಡಿ ಕೇಳಿಕೊಂಡು ನನ್ನ ಮಾತು ವಿರಾಮ ಹೇಳ್ತೇನೆ. ಬೋಲೋ ಭಾರತ್ ಮಾತಾ.
ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ನಾವು ನೀವೆಲ್ಲರೂ ಸೇರಿ ಅವರಿಗೆ ಮತವನ್ನು ಹಾಕಿ ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ಕಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಂತೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ರೈತರ ಮಕ್ಕಳಿಗೆ ವಿದ್ಯಾನಿಧಿಯನ್ನು ಕೊಟ್ಟು, ರೈತರ ಡೀಸೆಲ್ಗೆ ಸಬ್ಸಿಡಿಯನ್ನು ಕೊಟ್ಟು, 10 ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದಾರೆ. ತಮ್ಮ ಆಶೀರ್ವಾದದಿಂದ ಅತ್ಯಂತ ಬಹುಮತದಿಂದ ಆರಿಸಿ ಕಳಿಸಿದ್ರೆ ಕೇಂದ್ರದಲ್ಲಿ ಒಬ್ಬ ಪ್ರಭಾವಿ ಸಚಿವರಾಗಿ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ಕ್ಷೇತ್ರಕ್ಕೆ ಸಿಗ್ತಾರ ಅನ್ನುವಂಥ ವಿಶ್ವಾಸ ನಮಗಿದೆ ಅನ್ನುವಂಥ ಮಾತನ್ನು ಹೇಳಿ, ಅಂತ ಸಂದರ್ಭದಲ್ಲಿ ಗದಗ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ನಮಗೆ ಸಾಧ್ಯ ಆಕೈತಿ. ಆ ಕಾರಣಕ್ಕಾಗಿ ನರೇಂದ್ರ ಮೋದಿಜಿಯವರ ನೇತೃತ್ವದ 10 ವರ್ಷಗಳ ಸರ್ಕಾರದ ಸಾಧನೆಯನ್ನು ನೋಡಿ ಮುಂದಿನ 5 ವರ್ಷದಲ್ಲಿ ಮತ್ತಷ್ಟು ಸುಭದ್ರವಾದ ಭಾರತವನ್ನು ನಿರ್ಮಾಣ.
ಸೊ ಮೊನ್ನೆ ನಡೆದ ಏಷ್ಯನ್ ಸೈಕ್ಲಿಂಗ್ ಚಾಂಪಿಯನ್ಶಿಪ್ ನಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿ ಟೋಟಲಿ ಇಂಡಿಯಾದಿಂದ ಒಂದೇ ಒಂದು ಹುಡುಗಿ ಸರ್ ಪಾರ್ಟಿಸಿಪೇಟ್ ಮಾಡಿದ್ರು. ನಮ್ಮ 30 ಕಂಟ್ರಿ ಭಾಗವಹಿಸಿದ್ರು ಸರ್ ಲಾಸ್ಟ್ ನವೆಂಬರ್ ಅಲ್ಲಿ. ಸೊ ನಮ್ಮ ಸಾಹೇಬರು ಏನ್ ಸೈಕಲ್ ಕೊಟ್ಟಿದ್ರು, ಆ ಸೈಕಲ್ ಇಂದ ಸೊ ಸಾಹೇಬರು ಸಹಾಯ ಸಹಕಾರ ಅವತ್ತು ಏನ್ ಅನ್ಕೊಂಡಿದ್ರು ಸಾಹೇಬರು ಎಲ್ಲಾರ ಮುಂದೆ ಹೇಳಿದ್ರು, ಮೀಡಿಯಾದವ್ರ ಮುಂದೆ, ಕ್ಯಾಬಿನೆಟ್ ಸಚಿವರು ಬಂದಿದ್ರು. ಸಿ.ಜಿ. ಪಾಟೀಲ್ ಸಾಹೇಬ್ರಂತೂ ನಾ ಇರೋವರೆಗೆ ಗದಗ ಜಿಲ್ಲೆ ಪವಿತ್ರ ಕುರ್ತಕೋಟಿ ನಿನ್ಗೆ ಏನ್ ಸಹಾಯ ಬೇಕು ಅಂತ ಮಾಡಿ ಇವತ್ತಿನವರೆಗೂ ಕ್ರೀಡಾ ಶಾಲೆ ಕ್ರೀಡಾ ನಿಲಯದ ಕ್ರೀಡಾಪಟು ಪವಿತ್ರ ಕುರ್ತಕೋಟಿ. ಸೊ ಸೈಕಲ್ ಇದ್ದಿದ್ದಿಲ್ಲ, ನಾನು ಅಚೀವ್ಮೆಂಟ್ ಮಾಡಬೇಕು ಅಂತ ಸಿ.ಜಿ. ಪಾಟೀಲ್ ಸಾಹೇಬ್ರ ಹತ್ರ ಹೋಗಿ ಆಗಸ್ಟ್ 15, 2021ನೇ ಟೈಮಲ್ಲಿ ನಾವು ಮನವಿ ಕೊಟ್ಟಿದ್ವಿ ಸರ್. ಸಾಹೇಬ್ರು ಉಸ್ತುವಾರಿ ಮಿನಿಸ್ಟರ್ ಇದ್ರು. ಸೊ ಸಾಹೇಬರು ಮಾತಾಡಿ 2021 ಸೆಪ್ಟೆಂಬರ್ 24ನೇ ತಾರೀಕು ಸೊ ಇತಿಹಾಸದಲ್ಲಿ ಒಂದು ಆದಂತ ದೊಡ್ಡ.